ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ನನಗಂತೂ ಆರಾಮಿಲ್ದಂಗೆ ಆಗ್ಬಿಟ್ಟೈತ್ರಿ. ಇದು ಬೆಳಗ್ಗೆ ನೋಡ್ರಿ ಪಲಾವ್ ಮಾಡಾಕತ್ತೀನಿ. ಅವಾಗ ಏನೋ ನನಗೆ ಮಾತಾಡೋದು ಆಗಲಿಲ್ಲ. ಅವಾಗ ಭಾಳ ಅಂದ್ರೆ ಭಾಳ ಜ್ವರ ಬಂದ್ಬಿಟ್ಟಿದ್ದೀವಿ ರೀ. ಆಸ್ಪತ್ರೆಗೆ ಅದಕ್ಕೆ ಹೋಗಿ ಹೋಗಿ ಬಂದಿದ್ದೆಲ್ಲ ಮುಂದೆ ಕ್ಲಿಪ್ಪಿಂಗ್ ಬರ್ತಾವ್ರಿ ಅವು. ಈಗ ಸ್ವಲ್ಪ ಎಣ್ಣೆ ಹಾಕೀನಿ, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ನೋಡ್ರಿ ಪಲಾವ್ ಮಾಡಾಕತ್ತೀನಿ. ಅದನ್ನ ರೆಸಿಪಿ ಏನು ಶೇರ್ ಮಾಡಾಕತ್ತಿಲ್ಲ ರೀ ನಾನು. ಜೀರಿಗೆ ಸಾಸಿವೆ ಹಾಕಿ, ಕರಿಬೇವು ಹಾಕೀನಿ, ಉಳ್ಳಾಗಡ್ಡಿ ಹಾಕೀನಿ. ಇಲ್ಲಿ ನಮ್ಮ ಮನೆಯವರು ಉಪ್ಪಿಟ್ಟು ಮಾಡಾಕತ್ಯಾರ ರೀ ನಾನು ಊಟ ಮಾಡಕ್ಕೆ ನನಗೆ. ಈಗ ಅವನಷ್ಟು ಏನು ಕ್ಯಾರೆಟ್ ಅವನ್ನೆಲ್ಲ ಹೆಚ್ಚಿದ್ನೆಲ್ಲ ಅವನ್ನೆಲ್ಲ ಹಾಕೀನಿ ನೋಡಿರಿ. ಈ ಮಸಾಲೆ ಹಾಕೀನಿ. ಫಾಸ್ಟ್ ಇಟ್ಟೀನಿ ರೀ ಇದನ್ನ ವೀಡಿಯೋನ. ಅದೆಲ್ಲ ಫ್ರೈ ಆಗಿತ್ತು, ಆಮೇಲೆ ಹಾಕೀನಿ ನಾನು ಮಸಾಲೆನ. ಆದ್ರೆ ಫಾಸ್ಟ್ ಇಟ್ಟಿನೆಲ್ಲ. ಜ್ವರ ಅಂತಂದ್ರೆ ಅಂಥ ಪರಿ ಜ್ವರ ಬಂದ್ಬಿಟ್ಟಿದ್ದು ಇದ್ದಕ್ಕಿದ್ದಂಗೆ. ಇವತ್ತು ಬೆಳಗ್ಗೆಲ್ಲಿದ್ದ ಸ್ಟಾರ್ಟ್ ಆಗ್ಯಾವ ನೋಡ್ರಿ ನನಗೆ. ಅದಕ್ಕೆ ಮತ್ತೆ ಇವತ್ತಿನ ಬೆಳಗ್ಗೆ ಬಿಟ್ಟು ವೀಡಿಯೋಕ್ಕೆ ಸೌಮ್ಯನ ವಾಯ್ಸ್ ಓವರ್ ಕೊಟ್ಟಾಳ್ರಿ. ಜಾಸ್ತಿ ಆಕಿನೇನು ಫೋನಿಗೆ ವೀಡಿಯೋನೆಲ್ಲ ಎಡಿಟಿಂಗ್ ಮಾಡೋಕೆ ಹಚ್ಚಲ್ರಿ ನಾನು. ಮತ್ತು ಬಿಡುಗಡೆ ಇಲ್ದಂಗೆ ಆತು. ಮತ್ತು ಅದಕ್ಕೆ ನೀರು ಹಾಕಿ ನೋಡ್ರಿ. ಈಗ ಚೆನ್ನಾಗಿ ಕಲಸಿ ನೀರು ಹಾಕಿ ಮುಚ್ಚಿ ನೋಡ್ರಿ. ಶೇಂಗಾ ಕಾಳು ಹಾಕಕತ್ತೀನಿ ರೀ. ಲಾಸ್ಟ್ ಹಾಕೀನಿ ರೀ ನಾ ಶೇಂಗಾ ಕಾಳು. ಈಗ ಕೊತ್ತಂಬರಿ ಹಾಕಕತ್ತೀನಿ ನೋಡ್ರಿ. ಹಾಕಿ ಪ್ಲೇಟ್ ಮುಚ್ಚಿಬಿಡ್ತು ನೋಡ್ರಿ. ನೋಡ್ರಿ ಟೈಮ್ ಆಗೈತಿ ಈಗ. ನಮ್ಮ ಮನೆಯವ್ರು ಬಂದಾರ ಊಟಕ್ಕೆ, ಊಟ ಮಾಡಕತ್ತಾರ. ಇವತ್ತು ಎದಕ್ಕೆ ಹಿಂಗೆ ರೆಡಿ ಆಗಿವಿ ಅಂತಂದ್ರೆ ಎರಡು ರೀಲ್ಸ್ ಮಾಡೀವಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಅದಾವ್ರಿ ಅವು ನೋಡ್ರಿ. ಅದಕ್ಕೆ ರೆಡಿ ಆಗಿ ನೋಡ್ರಿ. ಸೀರೆ ಇದನ್ನ ಉಟ್ಕೊಂಡಿನಿ. ಮಸ್ತ್ ಅದಾವ ನೋಡ್ರಿ ಫ್ರೆಂಡ್ಸ್ ರೀಲ್ಸ್ ನೋಡ್ರಿ, ಸಪೋರ್ಟ್ ಮಾಡಿರಿ. ಪಲಾವ್ ರೆಡಿ ಆಗೈತ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಇದು ಮೊಸರು ಬಜ್ಜಿ ರೀ ಇದು. ಅಂದ್ರೆ ಸೌತೆಕಾಯಿ, ಕ್ಯಾರೆಟ್ ಅಷ್ಟು ಹೆಚ್ಚಾಕಿ ಮಾಡೀನಿ ರೀ. ಅದು ರೀಲ್ಸ್ ವೀಡಿಯೋದಾಗ ಬರುತ್ತೆ ರೀ ಅದು. ಅದನ್ನು ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತೇನೋ ಒಂದು ಹೊಸ ಪ್ರಯತ್ನ ಇರಲಿ ಅಂತಂದು ಇದನ್ನೊಂದು ಮಾಡೀನಿ ರೀ. ಉಪ್ಪಿನಕಾಯಿ ರೀ, ಕಡಲೆ ಪುಡಿ ರೀ.
ಮಸ್ತ್ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಕ್ಕೆ.
ನೋಡ್ರಿ, ಇಲ್ಲೇ ಚಾ ಅಂತರ ರೆಡಿ ಆತ್ರಿ. ಈಗ ನೋಡ್ರಿ, ಚಾ ಅಂತರ ರೆಡಿ ಆತು. ಈಗ ನಮ್ಮ ಮಮ್ಮಿಯರಿಗೆ ಒಯ್ಯಂಬರ್ರಿ. ಈಗ ನೋಡ್ರಿ, ಚಾನ ತಂದು
ಭಯಂಕರ ಜ್ವರ ಬಂದ್ಬಿಟ್ಟವಲ್ಲ ಬೇ.
ಹ್ಞೂ.
ಚಹಾ ಕುಡಿದು ಸ್ವಲ್ಪ ದವಾಖಾನೆ ಕಡೆ ಹೋಗಿ ಬರ್ತೀವಿ.
ಹ್ಞೂ.
ಸೂಜಿ ಮಾಡ್ಸ್ಕೊಂಬಂದ್ರೆ ಸ್ವಲ್ಪ ಜ್ವರ ಕಮ್ಮಿ ಆಕ್ಕವು. ಇದ್ರ
ಮಮ್ಮಿ ಇದ್ದ.
ಜ್ವರ ಭಯಂಕರ ಅದ.
ಜ್ವರ ಭಾಳ ಬಂದ್ಬಿಟ್ಟವ್ರಿ. ಬೆಳಗ್ಗೆಯಿಂದ ಇಷ್ಟ ಮಕ್ಕಂದಾರ ನೋಡ್ರಿ. ಒಂದು ಸ್ವಲ್ಪ ಚಹಾ ಕುಡಿ ಇದ್ದ.
ಚಹಾ ಕುಡಿದು ಹೋಗಿ ಬರಂಬ ದವಾಖಾನೆ ಮಾಡ್ತೀವಲ್ಲ, ಟೈಮ್ ಆದ್ರೆ ಸಿಗಲ್ಲ ಅವ.
ಚಹಾ ಬಿಸ್ಕಿಟ್ ತಿನ್ಬಾ. ಮುಂಜಾಲಿಂತ ಏನೂ ಇಲ್ಲ ನೋಡ್ರಿ ಹೊಟ್ಟೆಗೆ. ಒಂದು ಸ್ವಲ್ಪ ಚಹಾ ಕುಡಿ. ಚಹಾ ಕುಡಿದು ದವಾಖಾನಿಗೆ ಹೋಗ್ಬರಂತೆ ಇದ್ದ. ಈಗ ನೋಡ್ರಿ, ನಮ್ಮ ಮಮ್ಮಿಯರು ಎದ್ರಿ. ಚಹಾ ಕುಡಿ ಮಮ್ಮಿ.
ಚಹಾ ಕುಡಿ, ಸ್ವಲ್ಪ ದವಾಖಾನೆಗೆ ಹೋಗಿ ಸೂಜಿ ಮಾಡ್ಸ್ಕೊಂಬರೋಣ.
ಬಿಸ್ಕೆಟ್ ಅಲ್ಲ ಅವನ.
ಏ ತಿನ್ನ, ಮುಂಜಾಲಿಂತ ಏನಿಲ್ಲ ಹೊಟ್ಯಾಗ.
ಒಂದು ಎರಡು ತಿನ್ನ. ಈಗ ಗುಳಿಗೆ ಕೊಡ್ತಾರೆ ಮತ್ತೆ ಅವರು, ಸಕ್ಕರೆ ಬರ್ತದೆ ಅದು.
ಕಾಲು ಜಿಗ್ಗೇರಕತ್ಬಿಟ್ಟು.
ಜಡ ಆಗೈತಲ್ಲ ಮತ್ತೆ ಜ್ವರ, ಕೆಮ್ಮು, ನೆಗಡಿ.
ಒಂದು ಎರಡು ತಿನ್ ಬಿಸ್ಕಿಟ್.
ಒಂದು ಎರಡು ಬಿಸ್ಕಿಟ್ ತಿಂದು ಚಹಾ ಕುಡಿದು ಬಿಡು.
ಹ್ಞೂ, ಹಂಗ ಕುಡಿಬೇಡ, ಒಂದು ಎರಡು ಬಿಸ್ಕಿಟ್ ತಿಂದು ಚಹಾ ಕುಡಿ.
ಒಂದು ಹೊಟ್ಟೆ ಒಂದ್ರ ಸಣ್ಣ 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 ಸಣ್ಣ.
ಕೂಳು ಕೂಳಿಲ್ಲ ಸರಿಯಾಗಿ. ಊಟ ಮಾಡಿದ್ರೆ ಸಂಕಟ ಆಗಿಲ್ಲ.
ಬಿಸ್ಕಿಟ್ ಅಲ್ಲ.
ನೀರು ಕುಡಿ ಒಂದು ತಡಿ.
ಕಾಸ್ಕೊಂಬರ್ಲ?
ಒಲ್ಲೆ, ನೀರು ಸಕ್ಕರೆ ಬಾಯಿ. ಈ ಚಾವು ಇಸ್ಸಾಗ್ಬಿಟ್ಟೈತೆ ನೋಡೋದು.
ಜಡ ಆಗಿತ್ತಲ್ಲ ಬಾಯಿ.
ಚಪ್ಪಡಿ ಭಾಳ ಹಾಕಿರೇನ?
ಇಲ್ಲ.
ಇಸ್ಸ ಕರ್ಬೇವು ಆಗ್ಬಿಟ್ಟೈತೆ ಅದು ಚಾವು.
ಚಪ್ಪಡಿ ಭಾಳ ಹಾಕಿಲ್ಲ, ಕರೆಕ್ಟ್ ಐತೆ, ನಿನಗೆ ಹಂಗೆ ಅನ್ಸುತ್ತದ.
ಬಿಸ್ಕಿಟ್ ತಿನ್ನು ತಗೋ.
ಒಲ್ಲೆ.
ಒಂದೆರಡು ತಿನ್ನ.
ಈಗ ನೋಡ್ರಿ, ನಮ್ಮ ಮಮ್ಮಿಯರು ದವಾಖಾನಿಗೆ ಹೋಗಿ ಬಂದ್ರಿ. ಚೂಜಿ ಮಾಡಿದ್ರ ಮಮ್ಮಿ?
ಚುಚ್ಚಿ ಮಾಡಿ ಗುಳಿಗೆ ಟಾನಿಕು.
ಚೂಜಿ ಮಾಡಿದ್ರನ?
ಹ್ಞೂ, ಚುಚ್ಚಿ ಮಾಡಿ ಗುಳಿಗೆ ಟಾನಿಕು ಕೊಟ್ರ.
ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ಬೇಕಂತ ಗುಳಿಗೆ ಅವನು.
ಇಲ್ಲ, ಅರ್ಧ ಮಾಡ್ಕೊಂತ.
ಗುಳಿಗೆ ಎಷ್ಟು ಸ್ಟ್ರಾಂಗ್ ಅದಾವು.
ಹಿಂಗೆ ಆರಾಮ ಅನ್ಸುತ್ತೆ ಸ್ವಲ್ಪ.
ಇನ್ನ ಈಗ ಚುಚ್ಚಿ ಮಾಡ್ಯಾರಲ್ಲ.
ಒಂದು ಸ್ವಲ್ಪ ಹೊಟ್ಟೆ ತುಂಬ ಉಣ್ಣು.
ಒಂದು ಗುಳಿಗೆ ಟಾನಿಕ್ ತಗೋ.
ಕಾಲು ಜಗ್ಗಿ ಹರಿತೇವ್ರಿ ಅಂತೇಳಿ ಶಕ್ತಿಗೆ ಕಿರ್ತಮ್ಮ ಅದ ಅಂತ ಡಾಕ್ಟ್ರು. ಗುಳಿಗೆ ನೋಡಿದ್ರೆ ಅಂಜಿಕ್ ಬರುತ್ತೆ, ಟಾನಿಕ್ ಗುಳಿಗೆ ನೋಡಿದ್ರೆ ಅಂಜಿಕ್ ಬರುತ್ತೆ.
ಮತ್ತು ಅದು ಕಮ್ಮಿ ಆಗಂದ್ರೆ ಹಂಗೆ ಆಗುತ್ತೆ, ತಗೋಬೇಕು ಅವನು. ಹೊಟ್ಟೆ ತುಂಬ ಉಂಡು ತಗೋರಿ ಅಂತ ಹೇಳಿನಿಲ್ಲ ಅವ. ಏನಂದ?
ಹೊಟ್ಟೆ ತುಂಬ ಊಟ ಮಾಡಿ ಟಾನಿಕ್ ಗುಳಿಗೆ ತಗೋರಿ ಅಂತೇಳಿ.
ಇಲ್ಲಾಂದ್ರೆ ಒಂದು ಇಟ್ಟು ಇಟ್ಕೊಂಡು ಇಟ್ಕೊಂಡು ಸಾಕು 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 ಅಂದ್ಬಿಡ್ತೀನಿ. ಅವು ಗುಳಿಗೆ ಸ್ಟ್ರಾಂಗ್ ಇರ್ತಾವೆ, ಹಿಂದಗಡೆ ಹೆಚ್ಚು ಕಡಿಮೆ ಆಗುತ್ತೆ ನೋಡೋದು. ಹೆಂಗಾರ ಮಾಡು, ಕಲ್ಕಿಸ್ತಲ್ಲ ಗೊತ್ತಾಗುತ್ತಿಲ್ಲ. ಮೈಯಾಗ ಜಡ್ ಬಂದಿರ್ತ, ಅದನ್ನ ಹೆಂಗೆ ಇದು ಮಾಡ್ಕೋಬೇಕು ಅನ್ನೋದು.
ತಗೊಳ್ಳಿ ಮತ್ತೆ.
ಏ, ಉಣ್ಣಕ್ಕೆ ಏನು ಮಾಡಿದ್ವಿ? ಸ್ವಲ್ಪ ಬೇಯಿಸಿ ಊಟ ಮಾಡ್ಸಕ್ಕಿಗೆ.
ಉಣ್ಣದೇ ಉಣ್ಣದೇ ಇಲ್ಲಪ್ಪ.
ಉಣ್ಲಿಕ್ಕಂದ್ರೆ ಅವು ತಗೊಂಡ್.
ನೀನ ಹೇಳಪ್ಪ.
ಹೇಳಿ ಹೇಳಿ ರಗಡಾಗಿ ಹೋಗೈತಿ. ಹೇಳ್ತಾನೆ ಹೇಳ್ಬೇಕು ಆಕಿಗೆ, ಸಣ್ಣ ಹುಡುಗನ ಆಕಿ. ಬಡದು ಬಡದು ಗುಳಿಗೆ ಕೊಡಿಸಿ, ಗುಳಿಗೆ ಟಾನಿಕ್ ಕೊಡ್ಸಕ್ಕೆ. ನೋಡು, ಏಟದ ಸೋಮೆ, 250 ರೂಪಾಯಿ ಆಗ್ತದೆ ಬರೀ ಗುಳಿಗೆ ಟಾನಿಕ್ಕಿಗೆ.
ನೋಡಪ್ಪ.
ತೋರ್ಸೋ ಮಂದಿ ತೊಗೋಬೇಕಿಲ್ಲ ಕರೆಕ್ಟಿಗೆ ಅದು.
ಕೇಳಕ್ಕಂತೈತೆ.
ತಲೆಯಲ್ಲಿ ಬಡಿಗೆನ ಓಪ ಅಂತ ಹೋದ ನೋಡಿವ. ಅವು ಕರೆಕ್ಟಾಗಿ ತೊಗೋಬೇಕು ನೀನು. ಏನಾರ ಒಂದ ತಪ್ಪಂದ್ರೆ ಬೀಳ್ತಾವ ಮತ್ತೆ ಈಗ ಇದ್ರಲ್ಲೇ ಬೀಳ್ತಾವ ನಿಮ್ಗೆ ಹೊಲ್ಕಿಷ್ಟಲ್ಲ.
ಅದ್ರಲ್ಲ.
ಹಾಂ, ಏಯ್.
ಇದು ಸಣ್ಣ ಸಣ್ಣದೈತಿ ಇದೆ.
ಇಲ್ಲ, ನಡೀತೈತಿ.
ಇದಕ್ಕೆ ಸ್ವಲ್ಪ ದಪ್ಪ ಅನ್ನಿಲ್ಲ. ಈಗ ಬ್ಯಾಡ ಆಟ.
ಈ ಸಾಕು, ಈ ಇರಲಿ. ಕರೆಕ್ಟಾಗಿ ತೊಗೊಂಡು ಗುಳಿಗೆ ಟಾನಿಕ್ ಅದು ಹೆಂಗೆ ಕಮ್ಮಿ ಆಗಲ್ಲ ನೋಡೋಣ.
ಹಾಂ.